ಸಂಯೋಜಕರ ಜೊತೆಯಾಗಿ ನಮ್ಮ ಹಾಸನ ಜಿಲ್ಲೆಯ ಜಿಲ್ಲಾ ಮಟ್ಟದ ಸಂವಿಧಾನ ಓದು ಅಭಿಯಾನದ ಪ್ರಮುಖರು ರಾಜು ಗೋರೂರವರು, ಆಮೇಲೆ ನಮ್ಮ GT Venkatesh ಅವರು, ರಾಜಶೇಖರ್ ಅವರು, ಅದ್ರ ಜೊತೆಗೆ ನಮ್ಮ ಅರಸೀಕೆರೆಯ ಮುಖಂಡರು ಶಿವಮೂರ್ತಿ ಅವರು ಮತ್ತೆ ಸದಸ್ಯರು ಇವರೆಲ್ಲರೂ ಸೇರಿ ನಾವು ನಮ್ಮ ಅರಸೀಕೆರೆಯ ಜನರಲ್ಲಿ ಮನವಿ ಮಾಡ್ತಾ ಇರೋದು. ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕಳೆದ ಸುಮಾರು 10 ವರ್ಷಗಳಿಂದ ಈಚೆಗೆ ಸಂವಿಧಾನವನ್ನ ಅಪಮೌಲ್ಯ ಮಾಡುವಂತ ಒಂದು ಪರಿಸ್ಥಿತಿ ಎದುರಾಗಿತ್ತು ನಮಗೆ. ಸಂವಿಧಾನದಲ್ಲಿರ್ತಕ್ಕಂಥ ಹಲವಾರು ಇತಿಮಿತಿಗಳಿಂದನೇ ನಮ್ಮ ಭಾರತ ದೇಶದಲ್ಲಿ ಅಭಿವೃದ್ಧಿ ಆಗಕ್ಕೆ ಆಗ್ತಾ ಇಲ್ಲ. ಸಂವಿಧಾನವನ್ನೇ ಬದಲಾವಣೆ ಮಾಡಬೇಕು, ತಿದ್ದುಪಡಿ ಮಾಡೋದಲ್ಲ, ಬದಲಾವಣೆ ಮಾಡಬೇಕು. ಸಂವಿಧಾನ ಏನಿದೆ ಆ ಸಂವಿಧಾನದಿಂದನೇ ನಮ್ಮ ಭಾರತ ದೇಶಕ್ಕೆ ದೊಡ್ಡ ಸಮಸ್ಯೆ ಎನ್ನುವಂತ ರೀತಿಯ ವಾತಾವರಣ ಕಳೆದ 10 ವರ್ಷಗಳಿಂದ ನಮ್ಮ ರಾಷ್ಟ್ರ ರಾಜ್ಯದಲ್ಲಿ ಉದ್ಭವ ಆಗುವಂತ ಪರಿಸ್ಥಿತಿ ನಾವೆಲ್ಲರೂ ಕೂಡ ಕಂಡಿದ್ವು. ಆದರೆ ವಾಸ್ತವವಾಗಿ ನಮ್ಮ ಸಂವಿಧಾನದ ಆಶಯದಂತೆ ನಾವೆಲ್ಲರೂ ನಡೆದ್ರೆ ಬೇರೆ ಯಾವ ದೇಶಕ್ಕೂ ಕೂಡ ನಮ್ಮ ಸಂವಿಧಾನ ಇರುವಂತ ರೀತಿಯಲ್ಲಿ ಇಲ್ಲ. ನಾವು ಅದನ್ನ ಸರಿಯಾಗಿ ಸ್ವಾತಂತ್ರ್ಯ ಗಳಿಸಿ 78 ವರ್ಷ ದಾಟ್ತಾ ಇದ್ರೂ ಕೂಡ ಸಂವಿಧಾನದ ಮೂಲ ಆಶಯಗಳನ್ನ ಈಡೇರಿಸುವ ವಿಚಾರದಲ್ಲಿ ನಮ್ಮನ್ನು ಆಳುವವರ ಮಿತಿಯಿಂದನೇ ಅದು ಸಾಧ್ಯ ಆಗಿಲ್ಲ ವಿನಃ ಯಾವುದೇ ಕಾರಣಕ್ಕೂ ಅದು ಸಂವಿಧಾನದ ಸಮಸ್ಯೆ ಅಲ್ಲ ಅಂತೇಳಿ ದೊಡ್ಡ ಮಟ್ಟದ ಒಂದು ಪ್ರತಿರೋಧ ಇಡೀ ರಾಷ್ಟ್ರದಲ್ಲಿ ಎದ್ದು ಬಂತು. ಅದಕ್ಕೆ ಪೂರಕವಾಗಿ ನ್ಯಾಯಮೂರ್ತಿ HN Nagamohan ದಾಸರವರು 2018 ಆಗಸ್ಟ್ 25ರಲ್ಲಿ ಸಂವಿಧಾನ ಓದು ಕೃತಿಯನ್ನ ರಚಿಸಿ ಬೆಂಗಳೂರಿನಲ್ಲಿ ಸಂವಿಧಾನ ಓದು ಅಭಿಯಾನ ಕರ್ನಾಟಕ ಆಂದೋಲನವನ್ನ ಆರಂಭ ಮಾಡ್ತಾರೆ. ಅವತ್ತಿಂದ ಇಲ್ಲಿಯವರೆಗೆ ಕರ್ನಾಟಕ ರಾಜ್ಯದ ಎಲ್ಲ ಕಡೆ ನಾವು ಸಂವಿಧಾನ ಓದು ಅಭಿಯಾನವನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದರೊಳಗಡೆ ಶಾಲಾ ಕಾಲೇಜುಗಳು, ಹಾಸ್ಟೆಲ್ಗಳು, ಸರ್ಕಾರಿ ಖಾಸಗಿ ನೌಕರ ಸಂಘಟನೆಗಳು, ರೈತರು, ಕಾರ್ಮಿಕರು, ವಿದ್ಯಾರ್ಥಿ, ಯುವಜನ, ಮಹಿಳೆಯರು ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಈ ಆಂದೋಲನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಕಳೆದ 3 ವರ್ಷಗಳಲ್ಲಿ, 2 ವರ್ಷಗಳೇನು ಕೋವಿಡ್ ಸಮಸ್ಯೆ ನಮಗೆಲ್ಲ ಎದುರಾಗಿತ್ತು, ಅಂತ ಸಂದರ್ಭದಲ್ಲೂ ಕೂಡ ಆನ್ಲೈನ್ ಮುಖಾಂತರ ನಾವು ಸಂವಿಧಾನ ಓದು ಅಭಿಯಾನವನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದು ಯಾವ ರೀತಿ ಯಶಸ್ಸು ಕಂಡಿದೆ ಅನ್ನೋದಕ್ಕೆ ಉದಾಹರಣೆ, ಈ ಹಿಂದೆ ಸಂವಿಧಾನ ಓದು ಅಭಿಯಾನ ಕಾರ್ಯಕ್ರಮ ನಮ್ಮ ಈ ಅರಸೀಕೆರೆಯನ್ನೇ ನಡೆಸಿದ್ದಕ್ಕೆ ಒಂದು ಸಾಕ್ಷಿ. ಇದು ಒಂದನೇದು. ಮತ್ತೆ ಎರಡನೇದು ಬಂಧುಗಳೇ, ಈ ಸಂವಿಧಾನ ಓದು ಅಭಿಯಾನದ ಭಾಗವಾಗಿ ನ್ಯಾಯಮೂರ್ತಿಗಳು ರಚನೆ ಮಾಡಿರ್ತಕ್ಕಂಥ ಸಂವಿಧಾನ ಓದು ಕೃತಿ ಏನಿದೆ, ಇಲ್ಲಿಯವರೆಗೆ ಸುಮಾರು 10 ಲಕ್ಷ ಮೀರಿ ಅದು ಜನರ ಮಧ್ಯೆ ತಲುಪಿದೆ ಸಂವಿಧಾನ ಓದು ಅಭಿಯಾನ ಕೃತಿ.
ಮತ್ತಷ್ಟೇ ಅಲ್ಲ, ನಾವು ಬೆಂಗಳೂರಿನಲ್ಲಿ ಸಂವಿಧಾನ ಓದು ಈ ಅಭಿಯಾನ ಇಡೀ ರಾಜ್ಯಾದ್ಯಂತ ಏನ್ ಮಾಡ್ಕೊಂಡು ಬಂದಿದ್ದೀವಿ, ಅವರಲ್ಲಿ ಪ್ರಮುಖರನ್ನ ಕರೆದು ಅಭಿಯಾನ ಮಾಡಲಿಕ್ಕೆ ಕೇವಲ ನ್ಯಾಯಮೂರ್ತಿ ಅಥವಾ ಅವ್ರ ಜೊತೆಗಿರ್ತಕ್ಕಂಥ ತಂಡದಿಂದ ಅಷ್ಟೇ ಸಾಲಲ್ಲ, ಒಂದು 100 ಜನರ ಸಂವಿಧಾನ ಓದು ಅಭಿಯಾನಕ್ಕೆ ಉಪನ್ಯಾಸಕರನ್ನಾಗಿ ನಾವು ತಯಾರು ಮಾಡಬೇಕು ಅಂತೇಳಿ ಬೆಂಗಳೂರಿನಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಒಂದು ತರಬೇತಿ ಶಿಬಿರವನ್ನು ನಡೆಸಿದ್ವು. ಆ ನಮ್ಮ ತರಬೇತಿ ಶಿಬಿರಕ್ಕೆ ಗೋರೂರ್ ಸರ್ ಅವರು, ಮಮತಾ ರಾಣಿ ಅವರು, ಇನ್ನೂ ಪ್ರಮುಖರು ಬೆಂಗಳೂರಿಗೆ, ನಮ್ಮ ರತ್ನ ಅವರು ಇವರೆಲ್ಲರೂ ಬೆಂಗಳೂರಿಗೆ ಬಂದಿದ್ರು. ಬೆಂಗಳೂರಿಗೆ ಬಂದು ಅಲ್ಲಿ ತರಬೇತಿಗೊಂಡು ಅಲ್ಲಿಂದ ಹಾಸನಲ್ಲಿ ಕಳೆದ ಇದರಲ್ಲಿ ಸೆಪ್ಟೆಂಬರ್ 31, ಇದು ಆಗಸ್ಟ್ 31 ಮತ್ತು ಸೆಪ್ಟೆಂಬರ್ 1 ನಮ್ಮ ಹಾಸನಲ್ಲಿ ಜಿಲ್ಲಾ ಮಟ್ಟದ ಅಧ್ಯಯನ ಶಿಬಿರ ಅತ್ಯಂತ ಯಶಸ್ವಿಯಾಗಿ ನಡೀತು, ನಿರೀಕ್ಷೆ ಮೀರಿ ನಡೀತು.
31, 31 1.
ಸುಮಾರು 250ಕ್ಕಿಂತ ಹೆಚ್ಚಿನ ಜನರು ನಮ್ಮ ಸಂವಿಧಾನ ಓದು ಅಭಿಯಾನ ಜಿಲ್ಲಾ ಮಟ್ಟದ ಶಿಬಿರದಲ್ಲಿ ಪಾಲ್ಗೊಂಡಿದ್ರು. ಮುಂದುವರೆದು ನಾವು ಇಲ್ಲಿ ಅರಸೀಕೆರೆಯಲ್ಲಿ ಇದೇ ಸೆಪ್ಟೆಂಬರ್ 21ನೇ ತಾರೀಕು ನಮ್ಮ ಅರಸೀಕೆರೆಯ ಪ್ರಮುಖ ಎಲ್ಲ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ವಿದ್ಯಾರ್ಥಿ ಯುವಜನರು, ಮತ್ತೆ ನಮ್ಮ ಶೈಕ್ಷಣಿಕ ವಲಯದಲ್ಲಿರ್ತಕ್ಕಂಥ ಉಪನ್ಯಾಸಕರು, ಟೀಚರ್ಸು ಎಲ್ಲರೂ ಒಟ್ಟಾಗಿ ಸೇರಿ ಒಂದು 20 ಜನ ಸಂಯೋಜಕರನ್ನಾಗಿ ಮಾಡಿಕೊಂಡು ಅರಸೀಕೆರೆಯ ತಾಲೂಕು ಮಟ್ಟದ ಜಿಲ್ಲಾ ಶಿಬಿರವನ್ನ ನಡೆಸಬೇಕು ಅಂತೇಳಿ ತಯಾರಿ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಸುಮಾರು 250ಕ್ಕಿಂತ ಹೆಚ್ಚು ಪ್ರತಿನಿಧಿಗಳು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಅರಸೀಕೆರೆಯ ಈ ಕಲಾಭವನ, ವೆಂಕಟೇಶ್ವರ ಕಲಾಭವನ ಅಂತ ಏನೇನಿದೆ ಅಲ್ಲಿ ನಡೆಯುತ್ತೆ. ಬೆಳಿಗ್ಗೆ 11 ಗಂಟೆಗೆ ಸರಿಯಾಗಿ ನ್ಯಾಯಮೂರ್ತಿಗಳು ಉದ್ಘಾಟನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಈ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ MLA ಶಿವಲಿಂಗೇಗೌಡರು ಏನಿದ್ದಾರೆ ಅವರು ಭಾಗಿಗಳಾಗ್ತಾರೆ. ಮತ್ತೆ ನಮ್ಮ ಅರಸೀಕೆರೆಯ ಈ ಸರ್ಕಾರಿ ತಾಲೂಕು ತಹಸೀಲ್ದಾರ್ ಇರ್ಬೋದು ಅಥವಾ EO ಇರ್ಬೋದು, ಇನ್ನು ಬೇರೆ ಬೇರೆ ತಾಲೂಕು ಮಟ್ಟದ ಅಧಿಕಾರಿಗಳೇನಿದ್ದಾರೆ ಅವರೆಲ್ಲರೂ ಭಾಗಿಗಳಾಗ್ತಾರೆ. ಮುಖ್ಯವಾಗಿ ನಮ್ಮ ಅರಸೀಕೆರೆಯ ಈ ಸಮನ್ವಯಕಾರರು ಏನಿದ್ದಾರೆ, ಈ ಸಂವಿಧಾನ ಓದು ಅಧ್ಯಯನ ಶಿಬಿರ ನಡೆಸಲಿಕ್ಕೆ ಸಂಯೋಜಕರಾಗಿ ಏನಿದ್ದಾರೆ ನಮ್ಮ ಬಸವರಾಜನ್ ಹೇಳಿದ್ದಾರೆ, ಆ ಎಲ್ಲಾ ಮುಖಂಡರುಗಳ ಜೊತೆಗೆ ನಮ್ಮ ಜಿಲ್ಲಾ ಮುಖಂಡರುಗಳು ಸೇರಿ ನಮ್ಮ ಒಂದು ದಿನದ ಸಂವಿಧಾನ ಓದು ಅಧ್ಯಯನ ಶಿಬಿರವನ್ನ ಯಶಸ್ವಿ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇದರಲ್ಲಿ ಬೆಳಿಗ್ಗೆ 11 ಗಂಟೆಗೆ ನ್ಯಾಯಮೂರ್ತಿಗಳು ಉದ್ಘಾಟನೆ ಮಾಡ್ತಾರೆ ಈಗಾಗಲೇ ಹೇಳದಂತೆ. ಜೊತೆಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ತಾಲೂಕಿನ ಈ ವಿಧಾನಸಭಾ ಕ್ಷೇತ್ರದ MLA ಶಿವಲಿಂಗೇಗೌಡರು ಇರ್ತಾರೆ. ನಂತರದಲ್ಲಿ ನ್ಯಾಯಮೂರ್ತಿಗಳು ಮೊದಲನೇ ಒಂದು ಪಾಠ ತಗೊಳ್ತಾರೆ, ಅದು ಸಂವಿಧಾನ ರಚನೆ ಮತ್ತು ಮೂಲ ತತ್ವಗಳ ಬಗ್ಗೆ. ಆ ನಂತರ ಸಂವಿಧಾನ ಮತ್ತು ಮಹಿಳಾ ಹಕ್ಕುಗಳ ಬಗ್ಗೆ ಬೆಂಗಳೂರಿಂದ ಡಾಕ್ಟರ್ ಎಸ್ ಸಾಂಭವಿ ಅಂತೇಳಿ
ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷ.
ಸಂಬಂಧಪಟ್ಟಂತ ಬೆಳವಣಿಗೆ. ಆದ್ರೆ ನಾವು ಸಂವಿಧಾನ ಓದು ಅಭಿಯಾನ ಅಂದ್ರೆ ಅರ್ಥ ಏನ್ ಸರ್? ತಮಗ್ ಗೊತ್ತಿದೆ. ಸಂವಿಧಾನದ ಆಶಯಗಳನ್ನ ಜನರಿಗೆ ಜಾಗೃತಿ ಮೂಡಿಸೋದು. ಏನು ಸಂವಿಧಾನದ ಆಶಯಗಳು ಅಂತ? ನಮ್ಮ ಸಂವಿಧಾನದ ಆಶಯದ ಪ್ರಕಾರ, ನಮ್ಮ ಸಂವಿಧಾನದ ಅನುಚ್ಛೇದಗಳ ಪ್ರಕಾರ, ನಮ್ಮ ಸಂವಿಧಾನದ ಮೂಲ ತತ್ವಗಳ ಪ್ರಕಾರ ನಾವು ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಧರ್ಮೀಯರು ಏನಿದೀವಿ, ವಾಸ ಮಾಡ್ತಾ ಇದೀವಿ, ಸಹಿಷ್ಣುತೆಯಿಂದ ಬದುಕಬೇಕು. ಅದಷ್ಟೇ. ಆ ಅಸಹಿಷ್ಣುತೆಗೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ.
ಯಾವ ಜನಾಂದೋಲನ ಅಂತಂದರೆ ಸಂವಿಧಾನ ಸಾಕ್ಷರತೆಯ ಜನಾಂದೋಲನ. ಏಕೆಂದರೆ ಪ್ರಸ್ತುತ ಸನ್ನಿವೇಶದಲ್ಲಿ ಈಗ ತಾವು ಕೇಳಿದ ಪ್ರಶ್ನೆ ಪ್ರಕಾರ ನಮ್ಮನ್ನು ಆಳ್ತಕ್ಕಂಥ ಪ್ರಭುಗಳಿಗೆ ಸಂವಿಧಾನದ ಆಶಯಗಳ ಕೊರತೆ ಇದೆ. ಆ ಆಶಯಗಳ ಕೊರತೆಗಳನ್ನು ನಾವು ತುಂಬಬೇಕಾದಂಥ ಜವಾಬ್ದಾರಿ ನಮ್ಮ ನಾಗಮೋಹನ್ ದಾಸ್ ಅಂಥವರ ಒಂದು ಮಾರ್ಗದರ್ಶನದಲ್ಲಿ ಇಡೀ ರಾಜ್ಯದಾದ್ಯಂತ ನಾವು ಇದನ್ನು ಯುವ ಜನತೆಗೆ, ಸಂಘಟಕರಿಗೆ ಮತ್ತು ಪ್ರಾಧ್ಯಾಪಕರುಗಳಿಗೆ ಮತ್ತು ಉಪನ್ಯಾಸಕರುಗಳಿಗೆ ನಾವು ಈ ಅಂಶವನ್ನು, ಸಂವಿಧಾನದ ಮೂಲ ಆಶಯದ ಅಂಶಗಳನ್ನು ಬಿತ್ತರಿಸಬೇಕು, ಬಿತ್ತಬೇಕು. ಯಾಕೆಂದರೆ ನಮ್ಮ ಈಗಿರುವಂಥ ಪ್ರಸ್ತುತ ನಾವು ಮಿಲೇನಿಯರ್ ಸಮುದಾಯ ಅಂತ ಏನು ಹೇಳ್ತೀವೋ, ಮಿಲೇನಿಯರ್ ಸಮುದಾಯ ಗೊಂದಲದಲ್ಲಿದೆ. ಈ ಗೊಂದಲದಲ್ಲಿ ಇರೋದ್ರಿಂದ ಆ ಗೊಂದಲವನ್ನು ನಿವಾರಿಸಲಿಕ್ಕೆ ಸಂವಿಧಾನಾತ್ಮಕವಾದಂಥ ವಿಚಾರಗಳನ್ನು, ಜವಾಬ್ದಾರಿಗಳನ್ನು ಅರಿವು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ನಾವೆಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ದೀವಿ. ನಾನು ನಿಮ್ಮೆಲ್ಲರಲ್ಲಿ ಕಳಕಳಿಯ ಮನವಿನೇ ಮಾಡ್ಕೊಳ್ತೀವಿ. ಏಕೆಂದರೆ ಇವತ್ತು ನಾಲ್ಕನೇ ಅಂಗದ ಜವಾಬ್ದಾರಿ ಅತಿ ಮುಖ್ಯವಾಗಿದೆ. ಪ್ರಸ್ತುತ ಸನ್ನಿವೇಶದಲ್ಲಿ ನಾಲ್ಕನೇ ಅಂಗವಾದಂಥ ನಿಮ್ಮೆಲ್ಲರ ಜವಾಬ್ದಾರಿ ಅತಿ ಮುಖ್ಯವಾಗಿದೆ. ನಾನು ಮನವಿ ಮಾಡ್ತಾ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಹಾಗಾಗಿ ಈ ಒಂದು ಏನು ನಮ್ಮ ಅಭಿಯಾನ ಇದೆಯೋ ಇದನ್ನು ಹೆಚ್ಚು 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 ಜನರಿಗೆ ತಲುಪುವಂತೆ ಮಾಡುವಂಥ ಒಂದು ಕಳಕಳಿಯ ಮನವಿಯನ್ನು ತಮ್ಮಲ್ಲಿ ಮಾಡಿಕೊಳ್ತಾ ಇದ್ದೇನೆ.